ಇವತ್ತಕ್ಕಿ ನನ್ನ ಕೈಯಾಗ ಸಿಗ್ಲಕ್ಕಿ ಬರ್ಲಕ್ಕಿ ಅಕ್ಕಿನ ಇವತ್ತು ಅಕ್ಕಿನ ಇಕ್ಕಿನ ಇವತ್ತ ಇವತ್ತು ಬಿಡುದಿಲ್ಲ ನಾ. ಯಾವಾಕಿ ಯಾವ ನೋಡಿ ಇಲ್ಲಿ ಬರ್ತಾರೋ ಅವ್ರನ್ನ ಅವ್ರನ್ನ ಬಿಡುದಿಲ್ಲ ಒಟ್ಟೆ ಇವತ್ತು ಇವತ್ತು. ಏನು ಅಚ್ಚಗವ ನಮ್ಮನ್ನ ಹೊಲದಾಗ ಕಸ ತೆಗಿಬೇಕಂತ ಹೇಳಿ ಕರ್ಕೊಂಡು ಬಂದು ಇಲ್ಲಿ ನೋಡ್ರಿ, ಏನಕ್ಕೆ ಸುಬ್ಬಾಕಿ ಈ ಥರ ಬಂದೂಕ್ ಹಿಡ್ಕೊಂಡು ಬಿದ್ದಾಳೆ ಯವ್ವ ತಳಗ. ಈಕೆಗೆ ಏನಾಗೈತೆ ಸುಬ್ಬಕ್ಕಗ? ಏ ಸುಬ್ಬಿ, ನಿನಗೇನು ಬರಬಾರ್ದು ಬಂದೈತೆ ಅಲ್ಲ? ಈ ಥರ ಬಂದೂಕ್ ಹಿಡ್ಕೊಂಡ ಹೊಲ್ದಾಗ ಯಾಕೆ ಮಲ್ಕೊಂಡೆ? ಅದು ಬ್ಯಾರ್ದ್ರ ಹೊಲ್ದಾಗ. ಹಾ, ಈ ಕಡೆ ಬಾ, ಈ ಕಡೆ ಸರ್. ಕಸ ತೆಗೆದು ಬಿಟ್ಟು ಆಯ್ಕಿ ಕಸ ತೆಗಿಯಾತ ಅಂತ ಹೇಳಿ ನಾ ಬಂದ್ರೆ ಆಕಿ ಬಂದು ಹಿಡ್ಕೊಂಡು ಮಕ್ಕೊಂದಾಳ ನೋಡ. ನಿನಗೇನಾಗೈತೆ ಈ ಥರ ಹಿಂಗ್ಯಾಕೆ ಬಿದ್ದಿ? ಇಲ್ಲಿ ಬರಬಾರ್ದು ಬಂದೈತಿ ನಿನಗೆ ಅಂತ ರೋಗ ಬಂತ? ಹಾ ಏ ಅತ್ತಿ, ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತೈತಿ ಈ ಹೊಲದಾಗ ಏನಾಗತೈತಿ ಏನಿಲ್ಲ ಅಂತ ಹೇಳಿ. ಡೈಲಿ ನಾ ಬರ್ತಾನೆ ಇಲ್ಲಿ ಕಸ ತೆಗ್ಯಾಕ, ನೀ ಬರ್ತಿ? ಇವತ್ತು ಬಂದು ಅಟ್ ದೊಡ್ಡ ಸ್ಥಾನಲೆ ಮಾತಾಡತಿ. ಹೊಲಸು ಕಸ ತೆಗಿಬೇಕಂದ್ರ ಕೈಯಾಗೆಲ್ಲ ಹೊಲಸಂದ್ರೆ ಹೇಲೆಲ್ಲ ಹಂಗ ಕೈಗೆ ಹತ್ತಿರ್ತೈತಿ. ಛೀ, ಯಾವಾಗ ಯಾವ ಬಂದ್ ಬಂದ ನಮ್ಮ ಹೊಲದಾಗ ಹೇತ್ ಹೋಗ್ತಾರೆ. ಆಮೇಲೆ ಈಗ ಇವತ್ತು ಬಂದು ಇಲ್ಲಿ ಕೇಳತ್ತಾಳ. ಮತ್ತ ನೀ ಕಸ ತೆಗೆದ್ರೆ ಗೊತ್ತಾಗ್ತೈತಿ ನಿನಗೆ ಎಟ್ಟ ನಿನಗ ಕೈ ಎಲ್ಲ ಹೆಂಗೆ ಆಗ್ತೈತಿ ಅಂತ ಹೇಳಿ. ಆ ಬೆಳಿ ಬೆಳೀತು ನಾವು ಅಂತ ಹೊಲ್ದಾಗ ಬಂದಿಲ್ಲಿ ಹೇತತ್ ಹೋಗ್ತಾರಂದ್ರ ಅವ್ರಿಗೆ ಎಟ್ ಇರ್ಬೇಕು ದಿಮಾಕ. ಅದಕ್ಕೆ ಇವತ್ತು ಕೂತನ್ನ ಕಾಕೋತ ಯಾವಾಕೆ ಆಗಲಿ ಯಾವಾಗಲಿ ಬರ್ಲಿ ಇಲ್ಲಿ ಬಂದಿರ ಬರ್ಲಿ ನಾನು ಹೊಲ್ದಾಗ ಹೇಳಾಕ ಅವ್ರನ್ನ ಅವ್ರನ್ನ ಇವತ್ತು ಇವತ್ತು ಬಿಡುದೇ ಇಲ್ಲ ನಾ. ಏ ಫಾತಿಮಾ, ಕುಂಡಿ ನೀಲೆ ಪಟ್ ಪಟ ಕೂತ್ ಹೋಗು ನಾವು. ಅಯ್ಯೋ ಹರ್ಸುಗೋರ್ಯ ಬಂದ್ರ ನೋಡ ಇವ್ರು, ನೋಡಲಿ ನೋಡಲಿ ಹತ್ತಿ ನೋಡಲಿ ನೋಡಲಿ ಬಂದ್ರ ನೋಡಲಿ ಹೆಂಗೆ ಕೂತಾರ ಕಂಟಿ ಹಿಂತಕ್ಕ ನೋಡಲಿ. ನಿಲ್ವ ಇವ್ರು ಮಾಡ್ತಾನ. ಏ ಯಾರ್ರಿ ಅವ್ರ ಅಲ್ಲಿ ಕೂತಾರ? ಯಾವಾಗ ರೇಕಿ ನಿಲ್ವ ಬೈನಿ ನಿಮ್ದ ಹಾದಿ ಕಾಕೋತ ಕೂತೀನಿ ಇಲ್ಲಿಗೆ ಬೈನಿನ ನಾನು ಹೊಲ್ದಾಗ ಹೇಳಕ್ ಬಂದಿರಲ್ವಾ ನೀವ? ಹಾಯ್ ಅಲ್ಲ ಸುಬ್ಬಕ್ಕ, ಇದು ನಿಮ್ದುಗೆ ಹೊಲ, ನಮ್ದುಗೆ ಗೊತ್ತಿರ್ಲಿಲ್ಲ ಸುಬ್ಬಕ್ಕ. ಯಾರ್ದಾರ ಹೊಲ ಆಗ್ವತ್ತಲ್ಲಿ ನಾನು ಹೊಲ್ದಾಗ ಬಂದ್ ಬಂದ್ ಹೇತತ್ ಹೋಗ್ತೀರಲ್ರ ಬೇ ನೀವ? ಹಾ, ಆವಾಗಿಂದ ನಿಮ್ದ ಹಾದಿ ಕಾಕೋತ ಕೂತನ್ನ ಯಾವಾಗ ಬರ್ತಾರು ನೋಡ್ಬೇಕಂತ ಹೇಳಿ. ಅಲ್ಲ ಕೈಲಿ ಏನ ಪಾತಿ ಎಟ್ಟ ನಿಮ್ದು ಸಾಕ? ಹಾ, ಇವತ್ತು ಅದಕ್ಕ ಬಂದಕ್ ಬಂದಕ್ ಹಿಡ್ಕೊಂಡು ಕೂತನ್ನ ನಿಮ್ಮ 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 ಕುಂಡಿನ ಸುಟ್ಟು ಹೋಗಿತ್ತಾನ ನೋಡಕ್ಕೆ. ಇಲ್ಲಿ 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 ಹೆತ್ರ ಹೇಳ್ರಿ ನೀವು, ನೋಡ್ತಾನೆ ಹೆಂಗ್ ಮಾಡ್ತಾನ ನೋಡಕ್ಕೆ. ನಿಮ್ಮ ಇವತ್ತು ನಾನು ತಲೆ ಕೆಟ್ಟ ಹೋಗೈತೆ. ಏನ್ರಿ ಏನ್ ಹೋಗ್ಯಾರ? ಆ ಹೊಲದಾಗ ಬೆಳಿ ಬೆಳೀತು ಅಲ್ಲಿ ಹೇತ್ಕೋತ ಆಟಾಡ್ತಾರ ಇವ್ರ. ಹಾ, ಮನಿ ಮಠ ಇಲ್ಲ ನಿಮಗ ಹೇಳಾಕ ಪಾಕಿನ ಇಲ್ಲ? ಹಾ, ಇಲ್ಲಿ ಹೇಳತ್ತೀರಿ. ಏ ಪಾತೆ ಮುಚ್ಚ ಬಾಯಿ, ಅದಕ್ಕೆ ಯಾಕೆ ಇಟ್ಟ ಅಂಜಾತೆ ನೀ ಬಾಯಿ ತಗದ? ಹಾ, ನಾವೇನ್ ಹೇಳತ್ತು ನೋಡಿದಿ ನಾವು ಕೂತದ ಏನು ಹೇ ಹೆತ್ತದ ನೋಡಿದ್ಯೋ? ಹೋಗ ನೋಡ್ಕೊರ ನೋಡ್ಕೊರ ಅಲ್ಲಿ ಹೋಗಿ ನಾನು ಹೆತ್ತು ಇಲ್ಲ ನಿನಗೆ ಗೊತ್ತಾಗ್ತೈತಿ. ದೊಡ್ಡ ಸ್ಥಾನೆ ಬಂದ್ರ ಏನೋ ಒಂದಿಟ್ಟು ಆ ನೆರಳು ಐತಿ ತಂಪೈತಿ ಅಂತೇಳಿ ಕುಂತಾಕ ಅಲ್ಲಿ ಕೂತು ಈಕಿ ಹೇಳಕತ್ತ ಎರಡು ಚಂದ ನೋಡು. ನನಗೇನು ಗೊತ್ತಾಕಿಲ್ಲ ಹೊಲ ನಿಂದ ಅಂತ ಹೇಳಿ ನನಗೇನು ಗೊತ್ತಿತ್ತು. ಯಾಕ ಬಾ ಹೆಂಗೈತಿ ಮೇಯ್ಗೆ ನೋಡತ್ತಿಲ್ಲ ಗನ್?
ಸುಳ್ಳು ಹೇಳ್ತಿ, ಆ ಬಕೆಟ್ ಅದಕ್ಕೆ ತಂದಿ? ಬಕೆಟ್ದಾಗ ನೀರು ಹಾಕೊಂಡೆ ಆ ತಿಗ ತೊಳ್ಕೊರಕ ತಂದಿಲ್ಲ ಅದನ್ನ. ಏನು ಜಳಕ ಮಾಡಕ್ ತಂದ್ಯೋ, ಏನು ಕುಡಿಯಾಕ ತಂದ್ಯೋ? ಸುಳ್ಳು ಹೇಳ್ತಾ ಅಷ್ಟು ಚಂದ ನೋಡು. ನಾನು ಆವಾಗಿಂದ ಹದಿ ಕಕ್ಕೋತ ಕೂತಿನ, ಯಾವಾಗ ಬರ್ತಾರೋ, ಯಾವಾಗ ನಿಮ್ಮನ್ನ ಈ- ಈ- ಈ ಬಂದೂಕದಿಂದ ಗುಂಡು ಹಾರಿಸ್ಬೇಕು ಅಂತ ಹೇಳಿ.
ಮತ್ತೇನ್ರ ಬಾ ಒಳಗೇರ, ನಿಮ್ಗದು ಬುದ್ಧಿ ಐತೆ ಇಲ್ಲೋ? ಹಾ, ಹೊಲದಾಗ ಹೇಳಾಕ ಬಂದಿರಿ ಇಲ್ಲಿ, ಮತ್ತೆಲ್ಲ ಬಿಟ್ಟದು ನಮ್ಮ ಹೊಲದಾಗ. ಹಾ, ಬೆಳಿಗ್ಗೆ ಕಸ ತೆಗಿತು ನಾವು. ಹಾ, ಹೊಲದಾಗ ಕಸ ತೆಗಿಬೇಕಂದ್ರೆ ಕೈಗೆ ಅದು ಹತ್ತೈತಿ ಹೊಲಸಂದ್ರೆ ನಿಮ್ ಹೇಳುಗಳೆಲ್ಲ ಸಿಗುದಿಲ್ಲ ನಿಮ್ಗೆ ಅಟ್ಟು ಹೊಟ್ಟಿಗೆ ನಾನು ಉಂತೀರಿ ಏನ್ ತಿತ್ತೀರಿ? ಹಾ, ಇಲ್ಲಿ ಬಂದು ಹೇಳತ್ತೀರಿ. ಮತ್ತೆ ಹೊಯ್ ಕೂತ್ ನಾನು ಸೊಸಿಗೆ ಹೊಳೆ ಮಾತಾಡ್ತಾಳ ಆಕಿ ಕೈಲಿ. ಯಾಕ ಬಾ, ಹೆಂಗೈತಿ ಮೇಗೆ?
ಏ ಕಲ್ಲವ್ವ, ನಮ್ದುಗೆ ಗೊತ್ತಿರ್ಲಿಲ್ಲ ಯವ್ವ, ಇದು ಸುಬ್ಬ ಸುಬ್ಬಕ್ಕನ ಹೊಲದ ಅಂತೇಳಿ. ನಡೆ ಕಲ್ಲವ್ವ ಹೋಗುನು, ಸುಬ್ಬಕ್ಕ ಭಾಳ ಅಂದ್ರ ಭಾಳ ಸುಮಾರದಾಳ, ನಡೆಯವ್ವ ಹೋಗುನು ಯವ್ವ, ಎದಕ್ಕೆ ಬೇಕ ನಮಗ? ಏ ಗಪ್ಪುಂಡ ಪಾತಿ ಎಟ್ಟನ ಜೊತೆ ಇವ್ರಿಗೆ, ಇವ್ರನ್ನ ಹುಲಿನೋ ಕೈಟೋ ಇವ್ರನ್ನ ಡಾಕನೋ ಏನು ಇವ್ರು? ಯಾಕ ಚಿಗವ ನಿನ್ಗೆ ಹಂಗೈತಿ ಮೇಗೆ? ನನಗ ಹೊಲಸು ಸಿಗ ಬೈತಿ ಯಾಕ ನಿನಗೆ ಹಂಗೈತಿ ಮೇಗೆ? ಹಾ ಹೇಳತ್ತ ಇಲ್ಲ, ನಾವು ಹೇಳಕ್ ಬಂದಿಲ್ಲ, ಗಪ್ಚುಪ್ ಪುಂಡಾಕ್ ಬಂದು ಅಂತ ಹೇಳಿ ಹೇಳು. ಮತ್ತೆ ನಮಗೆ ಹೊಳ್ಳಿ ಇದ್ರ ಮಾಡತ್ತೀರಿ. ಹಾ ಯಾಕ ಅತ್ತಿ ಸಸಿಗೆ ಹೆಂಗೈತಿ ಮೇಗೆ? ನಾ ಗಪ್ಪ ತಂದ್ರೆ ಹೆಚ್ಚ ಮಾತಾಡತ್ತಿಲ್ಲ. ಯಾಕ ಚಿಗವ, ಯಾಕ ನಿನಗೆ ಹೆಂಗೈತಿ ಮೇಗೆ? ಏ ಪಾತಿ, ನಾ ಅದನ್ನ ನೀ ಯಾಕಂತೈತಿ ಗಪ್ಪುಂಡ? ಹ್ಞೂ ನೋಡ, ನಾ ಇಲ್ಲಿ ಹೇಳಾಕ ಬಂದು ನೋಡು ಚಿಗವ್, ಏನು ಮಾಡ್ತಿ? ಈಕಿ ಸಸಿ ಹೇಳ ಅಂತ ಈಕಿ ಕೇಳಾಕತ್ತ, ಮತ್ತೆ ಹೇಳಾಕಾರ ಹೇಳ್ದಂಗ ಅದನ್ನ ಹಿಂಗೆ ಒಳಗೆ ಇಟ್ಕೊರ್ತೈತಿ. ಹಾ, ಇಲ್ಲಿ ಬೇರೆ ಹೊಲಕ್ಕೆ ಬಂದಿದ್ದು ಆತ ಅರ್ಜೆಂಟ, ಅದಕ್ಕಾಗಿ ಬಂದು ನಾವ್ ಇಲ್ಲಿ ಹೇಳಾಕ ಅದ್ರಾಗ ನಾವು ಏನೈತಪ್ಪ? ಹಾ ಆಹಾ, ದುಶ್ಮನ್ ಕಹಾ ಹೇ ಅಂದ್ರ ಬಗಲ್ ಮೇ ಹೇ ಅಂತಂದ್ರಂತ ಹಂಗಾತ ನೋಡ. ನಮ್ಮ ಮನಿ ಪಕ್ಕದಾಗ ಅದಿಯಲ್ಲ ಬಾ ನೀ. ಹಾ, ನಮ್ಮ ಮನಿ ಪಕ್ಕದಾಗ ಅದಿ, ನಿಂಗೆ ಗೊತ್ತಿಲ್ಲ ಇದು ನಾನು ಹೊಲ ಅಂತ ಹೇಳಿ. ಆ ನನ್ನ ಬಗ್ಗೆ ಎಲ್ಲ ಚರ್ಚೆ ಮಾಡಿರ್ತಿ, ನನ್ನ ಬಗ್ಗೆ ಎಲ್ಲ ತಿಳಿದಿರ್ತಿ, ತಿಳ್ಕೊಂಡಿರ್ತಿ, ಸುಬ್ಬಕ್ಕನ ಮನ್ಯಾಗ ಏನ್ ನಡೆಯತೈತಿ ಏನಿಲ್ಲ ಅಂತೇಳಿ. ಹಾ, ಗೋಡೆಗಿನ ಕಿವಿ ಎಲ್ಲ ಇತ್ತ ಇರ್ತಾವ ನಮ್ಮ ಮನಿ ಕಡೆನ, ಅದು ಗೊತ್ತಿಲ್ಲ ಈ ಹೊಲ ಯಾರ್ದಂತ ಹೇಳಿ. ಮತ್ತೆ ಹೊಳ್ ಕೂತ ನಮ್ಮ ಅತ್ತಿಗೆ ಹೊಳ್ಳಿ ಮಾತಾಡ್ತಿ. ಹಾ, ನಮ್ಮ ಅತ್ತಿಗೆ ಹೊಳ್ಳಿ ಮಾತಾಡ್ತಿ. ಏ ಅತ್ತಿ ಸರಿಯಲ್ಲಿ ಹಿಂದೆ ಸರಿ, ಇಕ್ಕಿನ ಇಕ್ಕಿನ ಒತ್ತಿ ಈ ಬಂದೂಕ್ಲೆ ಸುಟ್ಟೆ ಬಿಡ್ತಾನ. ಸರಿ ಸರಿ. ಯಾಕ ಬಾ ಸುಬ್ಬಿ ಭಾಳ ಮಾತಾಡ್ತ್ಯಾ? ನಿನ್ನ ಇಲ್ಲ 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 ಪಡಿಕಿನ ಹಾರಿಸ್ತಾನೆ ನಿನ್ನ. ಏನೋ ನನಗೆ ತಲೆ ತಲೆ ಕೆಡಿಸ್ಬೇಡ ಈಗ ನೀ. ಹೋಗ್ ಹೋಗ ಮನಿಗೆ ಹೋಗ, ಈ ಬಂದೂಕ ಒಳಗೆ ಹಾಕೋ ಹೋಗ, ಗಪ್ಚುಪ್ ಹೋಗ. ಬಂದೂಕ್ ತಂದ ಆಕಿ ಬಂದೂಕ್, ಹೋಗ ಹೋಗ. ಹಾ ಸುಬ್ಬಕ್ಕ, ಆ ಮೊದಲು ಮೊದಲು ಆ ಪಾತಿದಾಳ, ಆ ಪಾತಿ, ಆ ಪಾತಿನ ಸುಡು ಮೊದಲು. ಆ ಪಾತಿಗೆ ಭಾಳ ಸೊಕ್ಕೈತೆ. ಅಯ್ಯಲ್ಲ, ಯಾಕ ಗಿರ್ಜೆ, ಯಾಕ ನಮ್ದುಗೆ ಏನು ಏನ್ ತಪ್ಪೈತಿ? ಈ ಕಲ್ಲವನ ಹಿಂಬಾಲೆ ಬಂದದ್ದ ನಮ್ದಕ್ಕೆ ತಪ್ಪಾತ. ಏ ಕಲ್ಲವ ಹೋಗು ನಡೆ ಯವ್ವ, ಎದಕ್ಕ ಬೇಕ ನಮ್ದುಗೆ ಯವ್ವ, ಹೋಗುನು. ಯಾಕ ಬಾ ಸುಬ್ಬಿ ಭಾಳ ಮಾತಾಡ್ತಿಲ್ಲ? ನಿನ್ನ ನಿನ್ನ ಪಡ್ಕಿನ ಹಾರ್ಸಿಗ್ತಾನವ, ನಿನ್ನ ಕೈಯಾಗ ಬಂದು ಕೈತೆ ಅಂತ ಹೇಳಿ ನಾನು ಅನ್ಸನ ತಿಳ್ಕೊಂಡೆ ಅಲ್ವಾ ನೀ? ಹಾ, ಏನ್ ನೀವು ಅತ್ತಿ ಸಸಿಗೆ ನಾ ಅಂಜೇನ ಗಾರ್ ಗಾರ್ ಆಗ್ತಾನ ತಿಳ್ಕೊಂಡಿ? ನಾನ ಇವಾಗ ಹಂಗೆ ಅಂತ ಇಂತ ಹೆಣ್ಣಲ್ಲ, ನೀ ಏನಾದ್ರು ತಿಳ್ಕೊಂಡಿದ್ದಿ ಕರೆ. ನಿನ್ನ ನಿನ್ನ ಪಡಿಕಿನ ಪಡಿಕಿನ ಹಾರ್ಸೋಗಿತ್ತನ್ನ. ಅತ್ತಿ ಸಸಿ ನಿತ್ಯ ಏನ್ ದೊಡ್ಡ ದಬ್ಬಾಳಿಕೆ ಮಾಡತ್ತಾರ ನೋಡು. ಹೋಗ್ ಹೋಗ್ರಿ ಮನಿಗೆ ಹೋಗ್ರಿ. ಏ ಬಂದೂಕ್ ತಗೊಂಡ್ ಹೋಗ್, ತಿಗಾ ಮುಚ್ಕೊಂಡು ಹೋಗ್ ಹೊಳಿ.
ಅಲಾ ಹಡ್ಸು, ನಮ್ಮ ಹೊಲದಾಗ ಹೇತಿದ್ದಲ್ದ ಹೊಳಿ ಕೂತ್ ನನಗ ತಿಗಾ ಮುಚ್ಕೊಂಡು ಹೋಗಂತಿ. ಆ ನಿನ್ನ ಬಗ್ಗೆ ಗೊತ್ತಿಲ್ಲ ಅನ್ನತ್ತಿ ನನಗೆ, ನನ್ನ ಬಗ್ಗೆ ಗೊತ್ತೈತಿ ನಿನಗೆ? ಏಳು ಏಳು ನೀರು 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 ಕುಡ್ದದ ಹೆಣ್ಣದನ್ನ ನಿನ್ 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 ನಿನ್ನ ಅಂತ್ರ ಅಂತ್ರ ಗದಮ್ ತನ್ನ. ನಿಲ್ಲುವ ನಿಲ್. ಏ ಅತ್ತಿ ಹಿಂದ್ ಸರಿ, ಒಂದಿಟ್ ಸರಿ ಸರಿ ಇಲ್ಲಿ. ಅಯ್ಯಯ್ಯವ್ವ ಓಡ ಪಾತಿ, ಗನ್ನಿಗೆ ಕರನ ಓಡ್ಸಕತ್ತಳ, ಲಾಕ್ ಮಾಡಿಬಿಟ್ರು ಗಣ್ಣ. ನಡಿ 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 ಪಾತಿ, ನಡಿ ನಡಿ ಓಡ ಜಿಗಿ ಜಿಗಿ. ಏ ಕಲ್ಲು ನಮ್ದಕ್ಕೆ ಕರ್ಕೊಂಡು ಓಡ, ನಮ್ದಕ್ಕೆ ಕರ್ಕೊಂಡು ಹೋಗ ಯವ್ವ. ಗೋಲಿ ಹೊಡಿಯಾತಾಳ ಒಗ್ಯಾತಾಳ ಒಗ್ಯಾತಾಳ, ನಡಿ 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 ಯವ್ವ, ನಮ್ದಕ್ಕೆ ಕರ್ಕೊಂಡು ಹೋಗ. ಹಾ ಎಲ್ಲ ಈ ಬುರ್ಕ ಒಂದು ಕಾಲಾಗ ಸಿಗಾತೈತೆ ಯವ್ವ ನಮ್ದಕ್ಕೆ. ನಿಲ್ರಿ ನಿಲ್ರಲ್ಲ, ಯಾಕೆ ಕೊಡತ್ರಿ ಬಾ, ನಿಲ್ರಲ್ಲ, ಹೇಲ್ ಬರ್ರಿ, ಇಲ್ಲೇ ಇಲ್ಲೇ ಹೇಲ್ ಬರ್ರಿ ಬಾ. ಇವತ್ತು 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 ನಿಮ್ ನಿಮ್ ಕುಂಡಿ ಕುಂಡಿಗೆ ನಾವು ಹೋಗಿತ್ತಾನೆ ಇವತ್ತು ಈ ಗೋಲಿ ಎಲ್ಲ. ಹೇಲ್ ಬರ್ರಿ ಹೇಲ್ ಬರ್ರಿ, ಕುಂಡ್ರ ಬರ್ರಿ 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 ಬರ್ರಿ.
ಬಾರ ಕೈಲಿ ಬಾ ಬಾ, ಯಾಕೆ ಓಡತ್ತಿ ಬಾಲ? ಹೇತ್ ಹೋಗ್ಬಾ ನನ್ನ ಹೊಲದಾಗ ಬಾ. ಈಗ ಗೊತ್ತಾತು ಹೆಂಗದ ನನ್ನ ಸಸಿ ಅಂತ ಹೇಳಿ. ಈಕಿ ಬಾ ಅಂದ್ರೆ ದೊಡ್ಡ ಸ್ಥಳ ನನಗೆ ಹೇಳಾಕ. ಇದು ನನಗೇನು ಇಲ್ಲಿ ಇದು ಇದಾಗತೈತೆ ಯವ್ವ ಹಿಂದ್ಗಡೆ. ಅವ ಏ ಸುಬ್ಬಿ, ಏನು ಹಲ್ಕಿಸ್ಕೊತ ಹಿಂಗೆ ಡ್ಯಾನ್ಸ್ ಮಾಡ್ಕೊತ ನಿಂತೆ? ಅವ್ರು ಓಡಿ ಹೋರ, ಅವ್ರು ಹೋಗಿದಾರ ಹೋಗಿದಾರ. ನೀ ನೋಡ ಹಿಂದೆ ಎಲ್ಲಿ ಯವ್ವ ನನ್ ತೆಗೆದು ಕಡೆ ಇದನ್ನ ಮಾಡತ್ತ ಯವ್ವ. ಬಂದಕ್ ಬಂದ್ ಮಾಡ ಬಂದ್ ಮಾಡ.
ಅಯ್ಯವ್ವ ಅಂಟಂದ್ ಬಂದಕ್ ಬಂದ್ ಆಗವತ್ತ ಅತ್ತಿ, ಯಾಕೋ ನಿನ್ ಕಡೆ ಇದಾಗತೈತಿ ಯವ್ವ. ಹೆಂಗ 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 ಬಂದ್ ಮಾಡ್ದ ಇದನ್ನ?
ಯಾರ್ದು ಬಂದ್ ಮಾಡಕ ಬಂದುಕ ನನಗೆ ಯಾಕೆ ಹೋಗ್ಯಾತೆ ಎಲ್ಲ ಬಿಟ್ಟು ಯವ್ವ, ನನಗೆ ಹೋಗ್ಯಾತಾಳ. ಬಂದ್ ಮಾಡಕ ಚಾಲು ಮಾಡಿದಿ, ಬಂದ್ ಮಾಡ್ದ ನಿನಗೆ ಗೊತ್ತಾಗತ್ತೇನು ಬಾ ಯವ್ವ. ಏನು ಎಲ್ಲ ನಾಶ ಮಾಡೋಗಳ ನನ್ನ ದೇವ್ರ.
ಈ ಅತ್ತಿ ಕಂಟ್ರೋಲ್ದಾಗ ಆಗೋತ್ತ ನನ್ನ ಕೈಯಾಗ ಬಂದೂಕ. ಏನ್ ಮಾಡ್ಲಿ ಏನೋ ತಕ ನನ್ನ ಮಾತು ಕೇಳ್ತೈತಿ, ಬಂದೂಕ್ ಸದಕ ನನ್ನ ಮಾತು ಕೇಳವಾತು. ಏ ಯವ್ವ, ಏ ಬಂದೂಕ ಬಂದಾಗೋ ಬಂದಾಗೋ ಯಪ್ಪ ಬಂದಾಗೋ, ಇಲ್ಲಾಂದ್ರ ನಮ್ಮ ಅತ್ತೆ ನಾನು ಬಿಡುದಿಲ್ಲ ಯವ್ವ. ಎಂತ ಸಸ್ತರಿದ್ರು ಅತ್ತಿಗೆ ಅಂಜಬೇಕ. ಏ ಬಂದಾಗೋ ಬಂದೂಕ ಬಂದಾಗೋ.